ಬೆಂಗಳೂರಿನಲ್ಲಿ DCM DK Shivakumar city rounds ಅನ್ನ ಹಾಕ್ತಾ ಇದ್ದಾರೆ. ಜೊತೆಗೆ ಜನರ ಸಮಸ್ಯೆಗಳನ್ನ ಆಲಿಸ್ತಾ ಇದ್ದಾರೆ. ಈ ಭಾಗದಲ್ಲಿ ಏನೇನ್ ಆಗ್ತಾ ಇದೆ ಅನ್ನೋದನ್ನ ಜನರ ಮೂಲಕವಾಗಿಯೇ ತಿಳಿದುಕೊಳ್ತಾ ಇದ್ದಾರೆ. ನಡಿಗೆ ಮೂಲಕ ಜನರ ಸಂಕಷ್ಟವನ್ನ DK Shivakumar ಆಲಿಸಿದ್ದಾರೆ. TC ಪಾಳ್ಯದ ವೆಂಗಯ್ಯ ಇಕೋ ಪಾರ್ಕ್ನಲ್ಲಿ ಸಂವಾದ ನಡೀತಾ ಇದೆ. ಸಾರ್ವಜನಿಕರ ಸಮಸ್ಯೆಯನ್ನ ಡಿಸಿಎಂ ಡಿಕೆಶಿ ಆಲಿಸಿದ್ದಾರೆ. ಈ ಖಾತಾಗೆ ಅಧಿಕಾರಿಗಳು ಹಣ ಕೇಳ್ತಾ ಇದ್ದಾರೆ ಅಂತ ದೂರು ಕೂಡ ಕೇಳ್ಬಂತು ಈ ಸಂದರ್ಭ. ಆಗ ಡಿಸಿಎಂ ಕೇಳಿದ್ದಾರೆ, ಯಾವ ಅಧಿಕಾರಿ ಏನು ಹೆಸರು ಹೇಳಿ ಅನ್ನೋದಾಗಿ ಹೇಳಿದ್ದಾರೆ.
ಏ, ಯಾವನ್ನ ಸುಮ್ಮನೆ ಲೆಟರ್ ಹಾಕೊಂಡು ಒಂದು ಫೋನ್ ನಂಬರ್ ಇಂದ ಬಂದಿದ್ಯಾ ನೀನು? ಯಾವ ಕಾಮನ್ ಸೆನ್ಸ್ ಒಂದು ಫೋನ್ ನಂಬರ್ ಇಲ್ಲ, ಅಡ್ರೆಸ್ ಇಲ್ಲ, ಯಾವ ಸಮೃದ್ಧಿ ಎಲ್ಲಿದೆ ನಿಂದು? ಎಲ್ಲಿದೆ ನಿಂದು? ಎಲ್ಲಿದೆ? ಫೋನ್ ನಂಬರ್ ಹೇಳು. 0279754, ಕರೆಕ್ಟಾ? ನೀವೇ ತಾನೇ? ಈಗ ಈಗ
ಮೇಡಮ್, ಮತ್ತೆ ಮಿಡ್ ನೈಟ್ ಅಲ್ಲಿ ಹುಡುಗರು ತುಂಬಾ ಡ್ರಿಂಕ್ಸ್. ನೀವು ಬಂದು ನೋಡಿ ಸರ್, ಒಂದ್ಸಲ ನೋಡಿದ್ರೆ ವಿಡಿಯೋ ಕೂಡ ಮಾಡಿ ನಾವು ನಮ್ಮ ಭಾಸ್ಕರ್ ಅವ್ರಿಗೆ ಕಳ್ಸಿದ್ರೆ ಗಾಂಜಾ ಹೊಡೆದು ಮಿಡ್ ನೈಟ್ ಅಲ್ಲಿ ಮನೆಗಳ ಪಕ್ಕ ಕಾರ್ ಕಾರ್ ಪಕ್ಕದಲ್ಲೂ ಕುತ್ಕೊಂಡು ಗಾಂಜಾ ಹೊಡಿತಾರೆ.
ಡ್ರಿಂಕ್ಸ್ ಮಾಡೋರು ಹೆಂಗ್ ನಿಲ್ಸಕ್ಕಾಯ್ತಿದೆ?
ಪ್ಯಾಂಟ್ ಎಲ್ಲ ಬಿಚ್ಬಿಟ್ಟು ಮಲ್ಗಿರ್ತಾರೆ ಸರ್, ಮಲ್ಗಿರ್ತಾರೆ ಮೇಡಮ್.
ಸಿಟಿ ರೌಂಡ್ಸ್ ಮೂಲಕವಾಗಿ ಜನರ ಸಮಸ್ಯೆಯನ್ನ ಆಲಿಸ್ತಾ ಇದ್ರು. ಈ ಸಂದರ್ಭ 15,000 ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಈ ಖಾತಾ ಸಂದರ್ಭ ಅಧಿಕಾರಿಗಳು ಹಣ ಕೇಳಿದ್ದಾರೆ ಅಂತ ಜನ ಅವರ ಸಮಸ್ಯೆಯನ್ನ ಹೇಳ್ಕೊಂಡಿದ್ದಾರೆ. ಅಧಿಕಾರಿಯನ್ನ ಸಸ್ಪೆಂಡ್ ಮಾಡೋದಕ್ಕೆ ಡಿಸಿಎಂ ಈ ಸಂದರ್ಭ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ.
AR Basavaraj ಅಂತ, ಮತ್ತೆ RI ಅಲ್ಲಿ ವಿಜಯಪುರ RI sir, ಮತ್ತು
ಹೇಳಿ ಹೇಳಿ ಹೇಳು, ಒಂದ್ ನಿಮಿಷ. ಯಾರು ಬರ್ಕೊಳ್ರಿ, ಯಾರೋ ಬಸವರಾಜ್.
ಬಸವರಾಜ್ ಅಂತ ಸರ್.
ಹಾ,
ಸರ್ ಮತ್ತೆ RI Vijayapura RI sir, Vijayapura RI ಅವ್ರ ಹೆಸರು ಏನು
RI. ಆಯ್ತು, ವಿಜಯಪುರ. ಯಾವತ್ತು ಹೋಗಿದ್ದೆ ನೀನು?
ಸರ್? ನಾನು ಕಮ್ಮಿ ಅಂದರೆ 2 ತಿಂಗಳಿಂದ ಹೋಗಿದ್ದೀನಿ ಸರ್ ನಾನು. ಅವ್ರು 15-10 ಸಾವಿರ ಕೊಡಿ ಕೊಡಿ ಅಂತಾರೆ ಸರ್. ಆನ್ಲೈನ್ ಅಪ್ಲೈ ಮಾಡಿದ್ರು ಅಪ್ರೂವಲ್ ಮಾಡಲ್ಲ ಸರ್. ಹೋಗಿ ವರ್ಮ ಹೋಗಂತಾರೆ, ವರ್ಮ ಹೋದ್ರೆ BBMP office Vijayapura ಬನ್ನಿ ಅಂತಾರೆ. ಕಮ್ಮಿ ಅಂದ್ರೆ ನನ್ಗೊಬ್ಬನಿಗಿಲ್ಲ ಸರ್, ಸೀನಿಯರ್ ಸಿಟಿಸನ್ ತೊಂದರೆ ಆಗುತ್ತೆ ಸರ್.
ಎಷ್ಟು ಕೇಳ್ದ
ಸರ್? 15,000 ರೂಪಾಯಿ ಕೇಳಿದ್ದಾರೆ ಸರ್ ಅವರು. ಅಲ್ಲಿ ಒಬ್ಬನ ಇಕ್ಕಿದ್ದಾರೆ ಮಂಜು ಅಂತ, he is not a BBMP employee, is a ಎಂಪ್ಲಾಯ್ನೇ ಇಲ್ಲ, ID card ಇಲ್ಲ, ಅವನ್ನೆಲ್ಲ ಮಾಡೋ ಸರ್. ಅಲ್ಲಿ ಒಬ್ಬ ಮಂಜು ಅಂತ ವ್ಯಕ್ತಿ ಇದ್ದಾನೆ ಸರ್ ಅಲ್ಲಿ. ಅದನ್ನ ನಾನು ವಿಡಿಯೋ ಫೋಟೋ ಎಲ್ಲ ಕಳಿಸಿದ್ದೀನಿ ಸರ್ ಅವ್ರಿಗೆ.
ಅವನು? ಬ್ರೋಕರ್ ಅವನು.
Is a broker to all the BBMP.
ಯಾರು ಲಂಚ ಕೇಳಿದ್ರು, ಯಾರು ಹೆಸರು ಹೇಳ್ತಿದ್ರಲ್ಲ ಅಧಿಕಾರಿ, ಯಾರು ಕೇಳಿದ್ದಾರೆ ಅಂತ ನಾನು ಇವತ್ತು ಸಾಯಂಕಾಲದೊಳಗಡೆ ಅವನ್ನ ಸಸ್ಪೆಂಡ್ ಮಾಡಬೇಕು ಅಂತ ಇಲ್ಲೇ ನಮ್ಮ ಕಮಿಷನರ್ಗೆ ಹೇಳ್ತೀನಿ. ಅದನ್ನ ನಾವು ಅಕಸ್ಮಾತ್ ಸುಳ್ಳಾಗಿದ್ರೆ ರಿವೋಕ್ ಮಾಡ್ತೀನಿ, ನಿಜ ಆಗಿತ್ತು ಅಂತಂದ್ರೆ ಇವತ್ತು ಸಾಯಂಕಾಲದೊಳಗಡೆ ನಾನು ಅದನ್ನ ಸಸ್ಪೆಂಡ್ ಮಾಡಕ್ಕೆ ನಾನು ಇಲ್ಲೇ ನಿಮ್ಮ ಎದುರುಗಡೆ ಮಾರ್ಗದರ್ಶನವನ್ನು ಕೊಡ್ತೇವೆ.